ಒಟಿಟಿಯಲ್ಲಿ ಅಬ್ಬರಿಸಿದ ವಿಜಯ್ ಸೇತುಪತಿಯ ಮಹಾರಾಜನ ಜೇಬು ಸೇರಿದ ಹಣವೆಷ್ಟು? ಎಲ್ಲರಿಗೂ Toppi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮಹಾರಾಜ ಚಿತ್ರ OTT ಲಾಭ ಎಷ್ಟು ಹಾಗಾದರೆ? ನಿತಿಲನ್ ನಿರ್ದೇಶನದಲ್ಲಿ ವಿಜಯ್ ಸೇತುಪತಿ ನಾಯಕರಾಗಿ ನಟಿಸಿದ ಅವರು 50ನೇ ಚಿತ್ರ ಮಹಾರಾಜ OTTಯಲ್ಲಿ ಭರ್ಜರಿ ಲಾಭ ಗಳಿಸಿದೆ. ನಟ ವಿಜಯ್ ಸೇತುಪತಿ ತಮಿಳು ಸಿನಿಮಾದಲ್ಲಿ ನಾಯಕನಾಗಿ ಮಾತ್ರವಲ್ಲದೆ ಖಳನಾಯಕನಾಗಿಯೂ ಹಲವು ಚಿತ್ರಗಳಲ್ಲಿ ನಟಿಸಿದ್ದಾರೆ. 2010ರಲ್ಲಿ ಬಿಡುಗಡೆಯಾದ ತೆನ್ಮರ್ಕು ಪರುವಟ್ಟ ಒಕ್ಕಾಟ್ರು ಚಿತ್ರದ ಮೂಲಕ ಕಾಲಿವುಡ್ಗೆ ನಾಯಕನಾಗಿ ಪಾದಾರ್ಪಣೆ ಮಾಡಿದ ವಿಜಯ್ ಸೇತುಪತಿ ನಂತರ ತಮಿಳು ಮಾತ್ರವಲ್ಲದೆ ಹಿಂದಿ, ಮಲಯಾಳಂ, ತೆಲುಗು ಸೇರಿದಂತೆ ಹಲವು ಭಾಷೆಗಳಲ್ಲಿ ನಟಿಸಿ ಫ್ಯಾನ್ಸ್ ಇಂಡಿಯಾ ಮಟ್ಟದಲ್ಲಿ ಬ್ಯುಸಿ ನಟನಾಗಿ ಗುರುತಿಸಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ವಿಜಯ್ ಸೇತುಪತಿ ಈವರೆಗೆ 50 ಚಿತ್ರಗಳಲ್ಲಿ ನಟಿಸಿದ್ದಾರೆ. ಅವರ 50ನೇ ಚಿತ್ರ ಮಹಾರಾಜ. ಈ ಚಿತ್ರವನ್ನು ನಿತಿಲನ್ ನಿರ್ದೇಶಿಸಿದ್ದಾರೆ. ಈ ಚಿತ್ರದಲ್ಲಿ ವಿಜಯ್ ಸೇತುಪತಿ ಜೊತೆಗೆ ಅನುರಾಗ್ ಕಶ್ಯಪ್, ನಟರಾಗಿ ಅಭಿರಾಮಿ, ಮೋಹನ್ ದಾಸ್ ಸೇರಿದಂತೆ ದೊಡ್ಡ ತಾರಾ ಬಳಗವೇ ನಟಿಸಿದೆ. ನಟ ವಿಜಯ್ ಸೇತುಪತಿ ಅವರ ವೃತ್ತಿ ಜೀವನದಲ್ಲಿ ಅವರು ನಾಯಕನಾಗಿ ನಟಿಸಿ 100 ಕೋಟಿ ರು ಗಳಿಕೆ ಕಂಡ ಮೊದಲ ಚಿತ್ರ ಮಹಾರಾಜ. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲಿ ಒಟ್ಟು 110 ಕೋಟಿ ರು ನೆಟ್ಫ್ಲಿಕ್ಸ್ OTT ವೇದಿಕೆಯಲ್ಲಿ ಬಿಡುಗಡೆಯಾಗಿದೆ. ಅದರಲ್ಲಿ ಬಿಡುಗಡೆಯಾದ ನಂತರ ಈ ಚಿತ್ರವು ವಿಶ್ವದಾದ್ಯಂತ ಉತ್ತಮ ಪ್ರತಿಕ್ರಿಯೆಯನ್ನು ಪಡೆಯಿತು. ವಿಶೇಷವಾಗಿ ವಿದೇಶಗಳಲ್ಲಿ ಈ ಚಿತ್ರವನ್ನು ಸಿನಿಮಾ ರಸಿಕರ ಮೆಚ್ಚುಗೆಗೊಂಡು ತಮ್ಮ ವಿಮರ್ಶೆಯನ್ನು ನೀಡಿದ್ದಾರೆ. ಅದರಂತೆ ಮಹಾರಾಜ ಚಿತ್ರವನ್ನು OTTಯಲ್ಲಿ ಸುಮಾರು 2 ಕೋಟಿ ಜನರು ವೀಕ್ಷಿಸಿದ್ದಾರೆ ಅಂತ ಎನ್ನಲಾಗಿದೆ. ಇದರಿಂದ ನೆಟ್ಫ್ಲಿಕ್ಸ್ ಸುಮಾರು 150 ಕೋಟಿ ರು ಮಹಾರಾಜ ಚಿತ್ರದ OTT ಹಕ್ಕನ್ನು ಕೇವಲ 17 ಕೋಟಿ ರುಗಳಿಗೆ ಖರೀದಿಸಿತ್ತು. ಅದಕ್ಕಿಂತ 10 ಪಟ್ಟು ಹೆಚ್ಚು ಲಾಭ ಗುರುತಿಸಿರುವ ಗಮನಾರ್ಹವಾಗಿದೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ ಕಮೆಂಟ್ ಮಾಡಿ. Thank you.